ಫೆಬ್ರವರಿ ಕೆಲವು ಕೆಲವು
ಮಾರ್ಚ್.
ಯಾರು ಇನ್ಚಾರ್ಜ್ ಇಲ್ಲಿ ಡಾಕ್ಟ್ರು?
ಒಂದು
ಅಲ್ಲ, ಫಾರ್ಮಸಿಸ್ಟ್ ಇದ್ದಾರೆ, ಮೂರು ಜನ ಇದ್ದಾರೆ.
ಫಾರ್ಮಸಿಸ್ಟ್ ಯಾರು?
ಮೇಡಮ್.
ಏ ಮಾತಾಡ್ರಿ, ಫಾರ್ಮಸಿಸ್ಟ್ ಯಾರು? ಬನ್ನಿ ಈ ಕಡೆ.
ಮೂರು ಜನ, ಇವ್ರು ಮೂರು ಜನ.
ಅಮ್ಮ, ಇವೆಲ್ಲ ಗೌರ್ಮೆಂಟ್ ಬರ್ದಿ ಎಕ್ಸ್ಪೈರ್ ಆಗಿ ಬರ್ದಿದ್ದೀರಾ?
ಇಲ್ಲ, ಯಾರು ಇನ್ಚಾರ್ಜ್ ಸಿಸ್ಟರ್ ನೀವಲ್ವಾ? ನೋಡಿ.
ಅದೇ ಬೈ.
ಅದೇಮ್ಮ, ಇದು ಈಗ ಎಕ್ಸ್ಪೆನ್ಸ್ ಇದೆಯಲ್ಲ, ಶಾರ್ಟ್ ಎಕ್ಸ್ಪೆನ್ಸ್ ಮಂತ್ ಕ್ಲಿಯರ್ ಮಾಡ್ತೀರಲ್ಲ, ಜಾನ್ವರಿ ಕ್ಲಿಯರ್ ಮಾಡ್ತೀವಿ ಸರ್.
ಎಲ್ಲಿ ಬರ್ದಿರೋದು ನೀವು?
ಲಿಸ್ಟಲ್ಲಿ ಇದೆಯಲ್ಲಮ್ಮ, ಸ್ಟಾಕ್ ಲಿಸ್ಟಲ್ಲಿ
ಇಲ್ಲ, ಎಲ್ಲೈತಿ ಸಿಕ್ಕಿಲ್ಲ.
ಬಸ್ ತೋರಿಸಿಮ್ಮ, ತೋರಿಸಿ.
ಅಲ್ಲಮ್ಮ, ಮೂರು ತಿಂಗಳು ಮೊದಲೇ ಬರಿಬೇಕಲ್ಲಮ್ಮ.
ಹ್ಞೂ.
ಡಾಕ್ಟರ್ ಹೇಳಿದ್ದಲ್ಲ, I return to the concern ಇವ್ರಿಗೆ. ಎಲ್ಲಿದೆ?
ನಿಮಗೆ ಪ್ರೊಸೀಜರ್ ಹೇಳಮ್ಮ ಕರೆಕ್ಟಾಗಿ ಸರ್ಗೆ.
ಸರ್, ಅದು ಎಕ್ಸಸ್ ಇದ್ರೇನೆ ನಾವು ಅದು ಇಂಟಿಮೇಷನ್ ಕೊಡ್ಬೇಕು ಸರ್. ಅದು ನಮ್ಮ ಕಡಿಮೆ ಖರ್ಚು
ಇವಾಗ ಎಕ್ಸ್ಪೈರ್ ಆಗಿದೆಯಲ್ಲ, ಈ ತಿಂಗಳು ಮುಗಿದೋಗುತ್ತೆ.
ಅದು ಖಾಲಿ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಇದೆ ಸರ್.
ಆಮೇಲೆ ಏನು ಮಾಡ್ತೀವಿ? ಹಂಗೆ ಇಟ್ಕೊಳ್ಳೋದಾ?
ಈ ಮಂತ್
ಫಿಫ್ಟೀನ್ ಡೇಸ್ ಇದೆ, ಈ ಮಂತಿಗೆ ಆಗುತ್ತೆ ಸರ್.
ಮತ್ತೆ ಇನ್ನೊಂದು ಆರ್ಡರ್ ಮಾಡಿ.
ಟ್ವೆಂಟಿ ಇದೆ. ಹಾಂ, ಟ್ವೆಂಟಿನೇ ಇರೋದು ಅದು. ಟ್ವೆಂಟಿ ಇರೋದು ಅದು.
ಹೌದಾ?
ಹಾಂ, ಟ್ವೆಂಟಿ
ಮಂತ್ ಕ್ಲಿಯರ್ ಆಗುತ್ತೆ ಸರ್, ಕ್ಲಿಯರ್
ಇದು ಆಗುತ್ತಾ?
ಆಗುತ್ತೆ ಸರ್, ಫಿಫ್ಟೀನ್ ಡೇಸ್ ಇದೆ ಸರ್.
ಆಗುತ್ತೆ ಸರ್, ಆಗುತ್ತೆ.
ಮತ್ತೆ ಮಂತ್ ಆದ್ಮೇಲೆ ಕೊಟ್ಬಿಡ್ತೀವಿ ನೋಡ್ಕೊಳ್ಳಿ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಹಂಗೆ ಕೊಡಲ್ಲ ಸರ್ ಇಲ್ಲಿ.
ಹಾಂ, ಆಮೇಲೆ. ಹ್ಞೂ.
ಕೊಡೋದಿಲ್ಲ
ಅದನ್ನೇ ಹೇಳ್ತಾರೆ, ಬಟ್ ಅವ್ರು
ಇಲ್ಲ sir, we are very
ಸರ್, ನಮಗೆ
sir, ಕೊಡೋದಲ್ಲ
clever sir, they are
sir, ಅದು ಕಣ್ಣಿಗೆ
ನೀವು ರಿಜಿಸ್ಟರ್ ಮೇಂಟೈನ್.
ನೋಡಿ.
ಕಾಣಿಸೋದು ಸ್ವಲ್ಪ ಕಷ್ಟ ಸರ್, ಅದು ಅಕ್ಷರಗಳು.
ಅಕ್ಷರ twenty five twenty six.
date ಎಕ್ಸ್ಪೈರಿದು ಅವ್ರ ಬೈ ಮಿಸ್ಟೇಕ್ ಏನೋ ನಾವು ಕೊಟ್ಬಿಟ್ರು ಅಂದ್ರೆ ಪೇಷಂಟ್ಸ್ ಮಕ್ಳ ಕತೆ, ಪೇಷಂಟ್ಸ್ ಕತೆ ಸರ್.
ಹಾಂ ಹಾಂ
ಇಷ್ಟು ವರ್ಷ ಆಯ್ತು, ಆ ಥರ ಏನು ಆಗಿಲ್ಲ ಸರ್.
ರಿಜಿಸ್ಟರ್ ಸರ್, ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್
ಅಲ್ಲ,
ಇಷ್ಟು ವರ್ಷ ಆಯ್ತು ಆ ಥರ.
ಆಗಿದೆ ಇದೆ ಸರ್, ತೋರ್ಸ್ ಮಾಡಿ.
ಎಲ್ಲಿದೆ ರಿಜಿಸ್ಟರ್? ಎಕ್ಸ್ಪೈರಿ ರಿಜಿಸ್ಟರ್ ಎಲ್ಲಿದೆ? ಅದನ್ನ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ,
ಇಲ್ಲ, ಇಲ್ಲ,
ಯಾರಿಗೆ ಕೊಡ್ತಾ ಇಲ್ಲ.
ಕೊಟ್ಬಿಟ್ರಲ್ಲ.
ತೋರ್ಸ್ ಸರ್ಗೆ, ಅದನ್ನೇ ತೋರ್ಸು. ಇಲ್ಲೇ ಇದೆ, ಡಿಸ್ಪ್ಲೇ ಆಗಿರ್ತದೆ ಸರ್, ಡಿಸ್ಪ್ಲೇ ಆಗಿರ್ತದೆ.
ಮೇಲೆ ಆಗಿದೆ ಸರ್.
ಕೊಡಿ.
ಕೊಡಿ, ತೋರ್ಸ ತೋರ್ಸ, ಎಲ್ಲಿದೆ?
ಇಲ್ಲಿದೆ, ಮೇಲೆ ಇದೆ.
ಆಗ್ಲಿಂದ ಕೇಳ್ತಿದ್ದೀನಪ್ಪ ಅದನ್ನೇ.
ಇದು ಬಂದ್ ಮಾಡಿಬಿಟ್ಟಿದ್ದೀವಿ ಅಮ್ಮ. ಆ ಕರಿ ಅಮ್ಮನ ಸಿಸ್ಟರ್,
ಸಿಸ್ಟರ್ ರಾಂಗ್ ಇದೆ சொல்லுங்க என்ன?
ಯುನೋ ಮಾಲಮ್ ಕನ್ನಡ.
ಹಾಂ ಸರ್.
ಇಲ್ಲಿ ಜೆಂಟ್ಸು ಲೇಡೀಸ್ ಇಬ್ಬರಿಗೂ ಇಲ್ಲ ಇಂಜೆಕ್ಷನ್ ಕೊಡೋದಾ?
ಸರ್, ಫಸ್ಟು ಫೈವ್ ಮೆಂಬರ್ಸ್ ಕಳಿಸ್ತೀವಿ ಸರ್, ಮತ್ತು ಆಮೇಲೆ ನೆಕ್ಸ್ಟ್ ಲೇಡೀಸ್ ಫೈವ್ ಮೆಂಬರ್ಸ್ ಕಳಿಸ್ತೀವಿ ಸರ್.
ಅಲ್ಲಮ್ಮ, ಇಲ್ಲಿ ಇದೆಯಲ್ಲಮ್ಮ, ಸ್ವಲ್ಪ ಕೇಳಮ್ಮ.
ಸರ್, ಸ್ಟಾಫ್ ನರ್ಸಸ್ ತುಂಬ ಕಡಿಮೆ ಸರ್. ಸರಿ ಸರ್.
ಅಲ್ಲೇ ಜೆಂಟ್ಸು ಇದು ಮಾಡೋ ಬದಲು ಐದು ಜನ ಇಲ್ಲಿ ಮಾಡಿ ಮತ್ತು ಐದು ಜನ ಇಲ್ಲಿ ಮಾಡಿ ಎರಡೂ ಅಡ್ಜಸ್ಟ್ ಮಾಡ್ಬೋದು.
ಸರಿ ಸರ್. ಸರಿ sir.
No need to send ಇಬ್ಬರು ಅಲ್ಲೇ ಕಳ್ಸೋದು ಬೇಡ.
ಸರ್, ಸ್ವಲ್ಪ ಸ್ವಲ್ಪ ದಿವಸ ಹಂಗೆ ಮಾಡಿದ್ವಿ ಸರ್.
ಒಂದು ನಿಮಿಷ ತಾಯಿ, ಯಾರಾದ್ರು ಹೆಣ್ಮಕ್ಳು ಎಲ್ಲ ಸೀರೆ ಎಲ್ಲ ಬಿಚ್ಚಿರ್ತಾರೆ, ಸಡನ್ನಾಗಿ ಗಂಡ್ಸೋದ್ರೆ
ಹೇಳಿದ್ ಕೇಳ್ರಿ.
ನಿಮಗೆ ಹೇಳಿದ್ದೆ ಕೇಳೋಲ್ಲ ನೀವು, ಜಾಸ್ತಿ ಇದೆ ಬುದ್ಧಿವಂತರು ನೀವು. ಅವರು ನೀವು ಒಬ್ಬರೇ ಇದ್ಕೊಳ್ಳಿ, ಇಬ್ಬರು ಮ್ಯಾನೇಜ್ ಮಾಡ್ಬೇಕು ತಾನೆ. ಐದು ಜನ ಈ ಕಡೆ ಇಲ್ಲಿ ಮುಗಿಸಿ ಸರ್ ಸ್ವಲ್ಪ ಕುತ್ಕೊಳ್ಳಿ, ಇಲ್ಲಿ ಮಾಡ್ಬೋದು. ಇಲ್ಲೇ ಕಳ್ಸೋದು ತಪ್ಪು. ಇಲ್ಲಿಂದ ಎಷ್ಟು ದೂರ ಇದೆ? ಪಕ್ಕದಲ್ಲಿದೆಯಲ್ಲ, ಇದು ಓಪನ್ ಮಾಡಿ.
ಸರಿ ಸರ್.
ಜೆಂಟ್ಸ್ ಇಲ್ಲೂ ಮ್ಯಾನೇಜ್ ಮಾಡಿ, ಇಲ್ಲೂ ಲೇಡೀಸ್ ಮಾಡಿ. ನೀವು ಒಂದೇ ಕಡೆ ಕಳ್ಸೋದು ತಪ್ಪು ನೀವು, ಅದು ಅಕ್ಷಮ್ಯ ಅಪರಾಧ.
ಸರಿ ಸರ್. ಸರಿ ಸರ್.
ಸೀಕ್ರೆಸಿ ಹೆಣ್ಮಕ್ಳು ನೀವು ಗೊತ್ತಿಲ್ವಾ ನಿಮಗೆ? ಸೀಕ್ರೆಸಿ ಇದೆ.
ಅದನ್ನು ನೋಡ್ಕೋಬೇಕಮ್ಮ. ಅದು ಓಪನ್ ಮಾಡಿ, ಅದನ್ನು ಓಪನ್ ಮಾಡಿ, ಎರಡೂ ಮಾಡಿ. ಇಲ್ಲೇ ಐದು ಜನ ನೋಡ್ತೀರಲ್ಲ ಸರ್, ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ಹೆಣ್ಮಕ್ಳು ನೋಡ್ಬೇಕು, ಯಾರು ಗಂಡು ಮಕ್ಳು ಬೇಡ ಅನ್ನಲ್ಲ. ಗಂಡು ಮಕ್ಳು ನೋಡ್ಬೇಕು, ಹೆಣ್ಮಕ್ಳು ಯಾರೂ ಬೇಡ ಅನ್ನಲ್ಲ. ನೀವೇ ಡಿಸ್ಕ್ರಿಮಿನೇಟ್ ಮಾಡಿಬಿಡ್ತೀರ ಅವ್ರಿಗೆ. ಇದು ಓಪನ್ ಮಾಡಿ. ಇದು ಒಂದೇ ಕಡೆ, ಆ ಕಡೆ ಬೆಡ್ ಈ ಕಡೆ ಬೆಡ್ ಮಾಡೋದು ತಪ್ಪು ನೀವು. ಹಾಂ, ಬಂದು ಹಾಂ ಬಂದು ಬಂದು ಯಾಕಮ್ಮ ಎರಡು ಬಂದ್ ಮಾಡಿಬಿಟ್ಟಿದ್ದೀರಿ? ಇದು ಅದು ಬಂದು ಇದು ಬಂದು.
ಎಲ್ಲಮ್ಮ?
ನೀರೆಲ್ಲಿದೆಯಮ್ಮ?
ಹೆಸರುಗಳಿಲ್ಲ, ಏನು ಇಲ್ಲ.
ಸಿಂಕಲ್ ನೀರಲ್ಲಿ
ಇದು ಯೂಸ್ ಮಾಡ್ತಾರೆ, ಯೂಸ್ ಮಾಡ್ತಾರೆ.
ಯಾರಮ್ಮ ಇದು? ಜೆಂಟ್ಸ ಲೇಡೀಸಮ್ಮ?
ಯಾವ ಸರ್?
ಇದು ಯಾರು, ಜೆಂಟ್ಸ ಲೇಡೀಸ? ಎಲ್ಲಿದೆ, ಏನಿದೆಮ್ಮ?
ಲೇಡೀಸ್ ಜೆಂಟ್ಸ್ ಬೋರ್ಡೇ ಇಲ್ಲ ಅಮ್ಮ. ಇಲ್ಲಿ ಎಲ್ಲಿ ಬೋರ್ಡ್ ಇದೆ?
ಮೇಲ್ಗಡೆ ಡಿಸ್ಪ್ಲೇ ಮಾಡಿ ಯಾರು ಅಂತ.
ತಾಯಿ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ತಾಯಿ ನಿಮಗೆ. ಇಲ್ಲೊಂದು ಬೋರ್ಡ್ ಹಾಕಿ, ಗಂಡಸರು ನೀರು ಇದೆಯಾ ಇಲ್ವೋ ಬೋರ್ಡ್ ಹಾಕಿ. ಅಲ್ಲೊಂದು ಹೆಣ್ಮಕ್ಳು ಬೋರ್ಡ್ ಹಾಕಿ. ಅವ್ರು ಹೆಣ್ಮಕ್ಳ ಕಡೆ ನುಗ್ಗಿದ್ರ, ಗಂಡ್ಮಕ್ಳು ಬಂದ್ರ.